ನಗರಸಭೆ ವತಿಯಿಂದ ಮನೆ ದಾಖಲಾತಿ ಮಾಡಿಕೊಡಲು ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು, ಹಳೆ ಬೆಂಗಳೂರು ರಸ್ತೆಯ ಮೈಕ್ರೋ ಸ್ಟೇಷನ್ ಹಿಂಭಾಗದ ಹಂಗಾಮಿ ಗುಡಿಸಲುಗಳು ನಿವಾಸಿಗಳಿಗೆ ನಗರಸಭೆ ವತಿಯಿಂದ ಹಕ್ಕುಪತ್ರ, ಇ ಸೊತ್ತು ಖಾತೆ ಮಾಡಿಸಿಕೊಡುವಂತೆ ಆಗ್ರಹ ಮಾಡಿದ್ದಾರೆ. ಇನ್ನು ಮೈಕ್ರೋ ಸ್ಟೇಷನ್ ಹಿಂಭಾಗದ ಪ್ರದೇಶದಲ್ಲಿ ಸುಮಾರು ಮೂವತ್ತು ಮನೆಗಳಿದ್ದು, ಸದರಿ ನಿವಾಸಿಗಳು ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳಿಂದ ವಾಸವಾಗಿದ್ದು, ಇದೇ ಸ್ಥಳದಲ್ಲಿ ಆಧಾರ್ ಕಾರ್ಡ್, ಚುನಾವಣಾ ಗುರುತಿನ ಚೀಟಿ ಹೊಂದಿದ್ದು ಹಾಗೂ ಮನೆಗಳಿಗೆ ವಿದ್ಯುತ್ ಸಂಪರ್ಕವನ್ನು ಸಹ ಅಳವಡಿಸಿಕೊಂಡಿದ್ದಾರೆ. ಆದರೆ ಇದುವರೆಗೂ ಮೇಲ್ಕಂಡ ನಿವಾಸಿಗಳು ಸರ್ಕಾರದಿಂದ ಯಾವುದೇ ಸೌಲಭ್ಯಗಳನ್ನು ಪಡೆದಿರುವುದಿಲ್ಲ. ಆದ್ದರಿಂದ ಜಿಲ್ಲಾಧಿಕಾರಿಗಳು ನಗರಸಭೆಯಿಂದಾಗಲಿ ಅಥವಾ ತಮ್ಮ ಕಚೇರಿಯಿಂದ ಸೂಕ್ತ ತನಿಖೆ ಮಾಡಿಸಿ ದಾಖಲಾತಿ ಮಾಡಿಸಿಕೊಡುವಂತೆ ಆಗ್ರಹ ಮಾಡಿ ಮನವಿ ಸಲ್ಲಿಸಿದ್ದಾರೆ.
ಆ ಸ ಆ ನಿವೇಶನಗಳನ್ನ ಕಾಯಂ ಮಾಡಿಕೊಡ್ಬೇಕು ಅಂತಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಬಣದ ಜಿಲ್ಲಾ ಅಧ್ಯಕ್ಷರಾದ ಮಂಜುನಾಥ ಆದ ನಾನು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಒತ್ತಾಯಿಸ್ತಿದ್ದೀನಿ.
ಮಾಡ್ತಿದ್ವಿ. ದಯವಿಟ್ಟು ಮಾಡಿಸ್ಕೊಡ್ರಿ. ಬಡವರು, ತುಂಬ ಬಡವರು, ಕೇವಲ ಬಡವರು, ಎಲ್ಲರೂ ಬಡವರು ಬಡವರು ಭಾರಿ ನಮಗೆ ಅನುಕೂಲ ಮಾಡಿಕೊಡ್ರಿ.
ಅಲ್ಲಿರ್ತಕ್ಕಂಥವರೆಲ್ಲ ಕೂಲಿ ನಾಲಿಂದ ಜೀವನ ಮಾಡ್ತಾರೆ.
ನಿಮ್ಮ ದಯ ಇರಲಿ ನಮಗೆ. ಸಾಯತಕನ ಬರೀ ಇದೇ ಆಗ್ಬಿಟ್ಟೈತೆ ನಮ್ಮ ಹಣೆ ಬರ. ಒಬ್ರು ನಮಗೆ ಏನಂತ ವಿಚಾರಿಸಿಲ್ಲ. ಅಷ್ಟು ಜನ ಬಂದರು, ಕೌನ್ಸ್ಲರು ಬಂದರು, ಎಲ್ಲ ಬಂದರು, ಒಬ್ಬರು ಬಂದು ನೀವು ಏನಂತ ನಮಗೆ ಕೇಳಿಲ್ಲ. ಬಂದು ಯಾರ್ಯಾರು ನೀವು ಏನಂತ ಕೊರೋನಾ ಬಂದಾಗಲೂ ಯಾರ್ಯಾರು ಬಂದು ನಮಗೇನೂ ಕೊಟ್ಟಿಲ್ಲ.
ಸರ್ಕಾರದಿಂದ ಏನೂ ಸವತ್ತು ಸವಲತ್ತು ಕೊಟ್ಟಿಲ್ಲ, ಏನು ಸವಲತ್ತಿಲ್ಲ,
ಸರ್ಕಾರದಿಂದ ಆಗಲಿ ಒಂದು ಕಿಟ್ ಸಹ ಏನೂ ಇಲ್ಲ ನಮ್ಗೆ, ಯಾರ್ಯಾರು ಏನೂ ಕೊಟ್ಟಿಲ್ಲ. ಅದು ದಯವಿಟ್ಟು ನಮಗೆ ಅದೊಂದು ಅವಕಾಶ ಮಾಡಿಕೊಡ್ರಿ. ನಿಮ್ಮ ಹೆಸ್ರು ಹೇಳ್ಕೊಂಡು ಜೀವನ ಮಾಡ್ತೀವಿ ನಾವು.
ಯಾರೂ ಸವಲತ್ತು ಕೊಟ್ಟಿಲ್ಲ ಅಂತಂದು
ತುಂಬ ಕೇವಲ ಬಡವರು ನಾವು, ವಿಷ ಕುಡಿದು ಸತ್ತೋಗ್ಬಿಡ್ತೀವಿ ಇಲ್ಲಾಂದ್ರೆ ಎಲ್ಲ ಸೇರಿ. ಆ ಬಡವ್ರಿಗೆಲ್ಲರೂ ಸಹಕಾರ ಮಾಡಿಕೊಟ್ಟು ದಯವಿಟ್ಟು ರಾಗ್ರಿ ನೀವೆಲ್ಲನ ಅಂತ ಹೇಳಿ ಕೇಳ್ತಾ ಇದ್ದೀನಿ. ಇದು ನಮ್ಮದು ಬಡವ್ರದ್ದೆಲ್ಲ ಕರುಣೆ ಕೊಡ್ರಿ, ದಯಾ ಮಾಡಿರಿ, ನಿಮ್ಮ ದಯಾ ನಮ್ಮ ಮ್ಯಾಲಿರ್ರಿ. ಎಷ್ಟು ಹೇಳ್ತೀನಿ ಸ್ವಾಮಿ, ಎಲ್ಲಾರ್ಗು ಮಾಡಿಕೊಡಿ.
ಅನುಕೂಲ.